ತ್ರಿಮೂರ್ತಿಗಳಲ್ಲಿ ಬ್ರಹ್ಮನು ಬ್ರಹ್ಮಾಂಡದ ಸೃಷ್ಟಿಕರ್ತ, ವಿಷ್ಣು ಬ್ರಹ್ಮಾಂಡದ ರಕ್ಷಕ. ಆದರೆ ಬ್ರಹ್ಮಾಂಡದ ಲಯಕಾರ ಎಂದರೆ ಶಿವನೇ, ಮಹಾದೇವ. ಸೃಷ್ಟಿ, ಸ್ಥಿತಿ, ಲಯ ಇವು ಕೇವಲ ದೇವರ ಕಾರ್ಯವಲ್ಲ, ನಮ್ಮ ಜೀವನದ ಪ್ರತಿಯೊಬ್ಬರಿಗೂ ಅನಿವಾರ್ಯವಾದ ಮೂರು ಅಂಶಗಳು. ದೇವರಾದರೂ, ದಾನವರಾದರೂ, ಸಾಮಾನ್ಯ ಮನುಷ್ಯರಾದರೂ ಎಲ್ಲರ ಹೃದಯ ಗೆದ್ದ ಜನಾನುರಾಗಿ ದೇವರ ದೇವನು ಶಿವ. ಅವನ ರೂಪ, ಅವನ ಗುಣ, ಅವನ ಸರಳತೆ ಎಲ್ಲವೂ ಅದ್ಭುತ. ಅಭಿಷೇಕ ಪ್ರಿಯ ಶಿವನು ಕೇವಲ ಒಂದು ತಂಪಾದ ನೀರಿನ ಹನಿಯಿಂದಲೇ ತೃಪ್ತನಾಗಿ ತನ್ನ ಭಕ್ತರ ಕೋರಿಕೆಗಳನ್ನು ತಕ್ಷಣ ಪೂರೈಸುತ್ತಾನೆ. ಅಷ್ಟು ಸರಳ, ಅಷ್ಟು ಜನಾನುರಾಗಿ, ಅದೇ ನಮ್ಮ ಮಹಾದೇವ. ಮಹಾದೇವನ ಪತ್ನಿ ಪಾರ್ವತಿ ದೇವಿ, ಮಕ್ಕಳು ಗಣಪತಿ ಮತ್ತು ಸುಬ್ರಹ್ಮಣ್ಯ. ಇವರೆಲ್ಲರೂ ಶಿವ ಪರಿವಾರದ ಪ್ರಮುಖ ದೈವಗಳು. ಆದರೆ ಶಿವನ ಮಹಿಮೆ ಇಷ್ಟರಲ್ಲಿ ಮಾತ್ರವಲ್ಲ, ಅವನಿಗೆ ಪ್ರಮಥಗಣಗಳೆಂಬ ಅನೇಕ ಪರಿಚಾರಕರು ಇದ್ದಾರೆ. ಇವರು ಯಾವಾಗಲೂ ಪರಮಾತ್ಮನ ಸೇವೆಗೆ ಸಿದ್ಧರಾಗಿ ನಿಂತಿರುವ ನಿಷ್ಠಾವಂತ ದೈವಿಕ ಶಕ್ತಿಗಳು. ಗಣಗಳು ಎಂದರೆ ಕಣ್ಣಿಗೆ ಕಾಣದ, ಆದರೆ ದೇವತೆಗಳಿಗೂ ಮಾನವರಿಗೂ ರಕ್ಷಣೆಯನ್ನು ನೀಡುವ ಮಹಾ ದೈವಸೇನೆ. ಶಿವನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುವ ಈ ಶಕ್ತಿಶಾಲಿ ಗಣಗಳು ನಿಜಕ್ಕೂ ಮಹಾದೇವನ ಅಜೇಯ ಸೇನಾಬಲ. ಶಿವನ ನೆಲೆಯಾದ ಕೈಲಾಸವೇ ಗಣಗಳ ನಿವಾಸ. ಗಣ ಎಂಬ ಪದದ ಅರ್ಥವೇ ಸೇನೆ. ಈ ಗಣಗಳ ಎಲ್ಲರಿಗೂ ನಾಯಕನಾದ ಗಣಪತಿಯನ್ನು ಇಡೀ ಜಗತ್ತು ವಂದಿಸುತ್ತದೆ. ನಂದಿ, ಭೃಂಗಿ, ವೀರಭದ್ರ ಇವರಂತಹ ಶ್ರೇಷ್ಠ ಭಕ್ತರು ಶಿವನ ಪರಮಾನುಗ್ರಹ ಪಡೆದವರಾದರು. ಗಣಗಳು ಕೇವಲ ಪರಿಚಾರಕರಲ್ಲ, ಲೋಕದ ಸಮತೋಲನ ಕಾಪಾಡುವ ಮಹಾಶಕ್ತಿಗಳು. ಧರ್ಮವನ್ನು ರಕ್ಷಿಸಿ ಭಕ್ತರ ಪಾಲಿಗೆ ಸದಾ ಕಾವಲಾಗಿ ನಿಂತಿರುವ ದೈವಿಕ ಶಕ್ತಿಯ ಸಂಕೇತವೇ ಶಿವನ ಗಣಗಳು. ಗಣಗಳು ಕೆಲವೊಮ್ಮೆ ಉಗ್ರರು ಆಗಬಹುದು. ದಮನ ಶಕ್ತಿಯ ರೂಪದಲ್ಲಿ ದಂಡನೆಯ ಶಕ್ತಿಯಾಗಿ ಕೂಡ ಕಾಣಿಸಿಕೊಳ್ಳುತ್ತಾರೆ. ಶಿವನ ದೇವಾಲಯಗಳಲ್ಲಿ ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ ಹಾಗೂ ಗಣಗಳೊಡನೆ ಶಿವನು ಸಪರಿವಾರ ಸಮೇತ ನೆಲೆಸಿರುವುದೇ ಇದಕ್ಕೆ ಸಾಕ್ಷಿಯಾಗಿ ಬಿಟ್ಟಿದೆ. ಗಣಗಳು ಕೇವಲ ಸೇವಕರಲ್ಲ, ಅವರೇ ಶಿವನ ನಿತ್ಯ ಸಹಚರರು, ಅವನ ದೈವಿಕ ಶಕ್ತಿಯ ಅಡಗಲಾರದ ಬಲ. ಅವರಿಲ್ಲದೆ ಮಹಾದೇವನ ಪರಿವಾರವೇ ಅಪೂರ್ಣವಾಗಿರುತ್ತದೆ. ಭೂತ, ಪಿಶಾಚ, ರಾಕ್ಷಸ, ಚಂಡಾಲರು, ಸಮಾಜ ತಿರಸ್ಕೃತರೆಂದು ಕರೆಯಲ್ಪಟ್ಟವರೇ ಶಿವನ ಗಣಗಳು.
ಇತರ ದೇವತೆಗಳು, ಗಂಧರ್ವರು, ಋಷಿಗಳ ಸಂಘದಲ್ಲಿ ವಾಸಿಸಿದರೆ ಮಹಾದೇವನು ಸಮಾಜದಿಂದ ದೂರವಾಗಿಸಿದ ನಿಶಾಚರರು, ಚಂಡಾಲರು, ಅಪವಿತ್ರರೆಂದು ಪರಿಗಣಿಸಲ್ಪಟ್ಟವರನ್ನೇ ತನ್ನ ಗಣಗಳಾಗಿ ಸ್ವೀಕರಿಸಿ ಗೌರವಿಸುತ್ತಾನೆ. ಶಿವನಿಗೆ ಅವರ ರೂಪ, ಜಾತಿ ಮುಖ್ಯವಲ್ಲ, ನಿಷ್ಠೆಯೇ ಮುಖ್ಯ. ಅದಕ್ಕಾಗಿಯೇ ಗಣಗಳು ಶಿವನಿಗೆ ನಿತ್ಯ ಸೇವಕರು, ಅವನ ಶಕ್ತಿಯುತ ರಕ್ಷಣಾ ಸೇನೆಯಾಗಿದ್ದಾರೆ. ಗಣಗಳು ಮಹಾದೇವನ ಆದೇಶದಂತೆ ಲೋಕದಲ್ಲಿ ಧರ್ಮಪಾಲನೆ ಮಾಡಿ ಅನ್ಯಾಯವನ್ನು ಶಮನಗೊಳಿಸಿ ಭಕ್ತರ ರಕ್ಷಣೆಯಲ್ಲಿ ಸದಾ ನಿರತರಾಗಿರುತ್ತಾರೆ. ಶಿವನ ಗಣಗಳನ್ನು ನೋಡಲು ವಿಕೃತ ರೂಪದವರಂತೆ ತೋರುತ್ತಾರೆ. ಕೆಲವರು ಬುದ್ಧಿಮಂದರಂತೆ ಕಾಣುತ್ತಾರೆ. ಕೆಲವರು ಸ್ಮಶಾನದ ಮೈದಾನದಲ್ಲೇ ವಾಸಿಸುತ್ತಾರೆ. ಅವರಿಗೆ ಮಾತಾಡಲು ಮಾನವ ಭಾಷೆಯೇ ಇಲ್ಲ. ಆದರೆ ಅರ್ಥವಾಗದ ಆ ದೈವಿಕ ಭಾಷೆಯಲ್ಲಿ ನೇರವಾಗಿ ಮಹಾದೇವನೊಂದಿಗೆ ಸಂಭಾಷಣೆ ನಡೆಸುತ್ತಾರೆ. ಅವರ ಭಕ್ತಿ ಎಷ್ಟು ಅಪಾರವೆಂದರೆ ಶಿವನು ತನ್ನ ಭವ್ಯ ಶಿವತಾಂಡವದಲ್ಲಿ ಇವರನ್ನೇ ಸೇರಿಸಿಕೊಂಡು ಗಣಗಳಿಗೂ ಅದೇ ಆನಂದವನ್ನು ನೀಡುತ್ತಾನೆ. ಮಂತ್ರಮುಖರಾಗಿರುವ ಗಣಗಳು ಶಿವನ ತಾಂಡವದಲ್ಲಿ ಮೈಮರೆಯುತ್ತಾ ಅವನೊಂದಿಗೆ ಏಕವಾಗುತ್ತಾರೆ. ಇವರು ಕೇವಲ ಭೂಮಿಯಲ್ಲೇ ಅಲ್ಲ, ಕೈಲಾಸದಲ್ಲೂ ಮಹಾದೇವನ ಜೊತೆ ನೆಲೆಸಿರುವ ದೈವಸೇನೆಯಾಗಿದ್ದಾರೆ. ಆಕಾಶ ಜೀವಿಗಳಂತೆ ಕಾಣುವ ಈ ಗಣಗಳಲ್ಲಿ ದೇವತೆಗಳು, ಗಂಧರ್ವರು, ದೆವ್ವಗಳು, ಭೂತಗಳು, ನಾಗರು, ಯಕ್ಷರು, ಕಿನ್ನರರು ಎಲ್ಲರೂ ಸೇರಿದ್ದಾರೆ. ಇದೇ ಶಿವನ ಅಜಗಜಾಂತರವಾದ ಗಣಸೇನೆಯಾಗಿದೆ. ಶಿವನ ಗಣಗಳು ರಾಕ್ಷಸರಲ್ಲ, ಅವರು ಅಲೌಕಿಕ ಜೀವಿಗಳ ಒಂದು ವಿಶೇಷ ವರ್ಗವಾಗಿದ್ದಾರೆ. ಮಹಾದೇವನು ಒಬ್ಬ ಶ್ರೇಷ್ಠ ಯೋಗಿ. ಆದರೆ ಭೋಗವಸ್ತುಗಳಿಂದ ದೂರವಿದ್ದರೂ ಭೋಗ ಜೀವನ ನಡೆಸುವವರನ್ನು ಎಂದಿಗೂ ತಿರಸ್ಕರಿಸುವುದಿಲ್ಲ. ಅವನ ಹೃದಯ ಅಷ್ಟು ವಿಶಾಲ. ಸಮಾಜ ತಿರಸ್ಕರಿಸಿದ ಜೀವಿಗಳನ್ನು, ವಸ್ತುಗಳನ್ನು ಸಹ ತನ್ನ ಹತ್ತಿರ ಸೇರಿಸಿಕೊಳ್ಳುತ್ತಾನೆ. ಇದೇ ಶಿವನ ವೈಶಿಷ್ಟ್ಯವಾಗಿದೆ. ಸರ್ವ ಸಹನೀಯತೆ ಪರಮಾತ್ಮ ಸ್ವರೂಪ. ಅವನು ನೊಂದ ಆತ್ಮಗಳಿಗೆ ಕೈ ಹಿಡಿದು ಜೊತೆಯಾಗುತ್ತಾನೆ. ಅದಕ್ಕಾಗಿಯೇ ಸಿದ್ಧರು, ಯೋಗಿಗಳು, ಸಾಧು ಸಂತರು ಎಲ್ಲರೂ ಶಿವನಿಗೆ ಹತ್ತಿರವಾಗುತ್ತಾರೆ. ಶಿವನು ಎಂದಿಗೂ ಬೇರ್ಪಡಿಸುವುದಿಲ್ಲ, ಅವನು ಒಗ್ಗೂಡಿಸುತ್ತಾನೆ. ಶಿವನ ಗಣಗಳು ಕೇವಲ ರಕ್ಷಣೆಗೆ ಮಾತ್ರವಲ್ಲ, ಕೆಲವೊಮ್ಮೆ ಶಿವಭಕ್ತರಿಗೆ ಕಠಿಣ ಪರೀಕ್ಷೆಗಳನ್ನು ಒಡ್ಡಿ ಅವರ ನಿಷ್ಠೆಯನ್ನು ಪರೀಕ್ಷಿಸುತ್ತವೆ. ಆದರೆ ಅನೇಕ ಗಣಗಳು ಸದಾ ಮಹಾದೇವನೊಂದಿಗೆ ಇದ್ದು ಶಿವಭಕ್ತರ ಪಾಲಿಗೆ ಕಾವಲಾಗಿ ನಿಂತಿರುತ್ತಾರೆ. ಅಂಥವರಲ್ಲಿ ಪ್ರಸಿದ್ಧರಾದವರು ಗಣಪತಿ, ಶಿವನ ಮಗ, ಎಲ್ಲ ಗಣಗಳಿಗೂ ನಾಯಕ ಗಣನಾಥನಾಗಿದ್ದಾನೆ. ನಂದಿ ಶಿವನ ವಾಹನ, ಮಹಾದೇವನ ಅತಿ ಪ್ರಿಯ ಗಣ, ಎಲ್ಲ ಗಣಗಳಲ್ಲಿ ಪ್ರಧಾನನಾಗಿದ್ದಾನೆ. ಭೃಂಗಿ ಶಿವನ ಪರಮ ಭಕ್ತ, ಪಾರ್ವತಿಯನ್ನು ಬಿಟ್ಟು ಕೇವಲ ಶಿವನ ಆರಾಧನೆ ಮಾಡಿದವ. ವೀರಭದ್ರ ಶಿವನ ಕೋಪದಿಂದ ಹುಟ್ಟಿದ ಭಯಂಕರ ಗಣ, ದಕ್ಷ ಯಜ್ಞವನ್ನೇ ನಾಶ ಮಾಡಿದ ಶಕ್ತಿವಂತ.
ಘಂಟಾಕರ್ಣ ಶಿವನ ನಾಮವನ್ನು ಸದಾ ಕಿವಿಯಲ್ಲಿ ಮಾತ್ರ ಕೇಳಬೇಕೆಂದು ಬಯಸಿದ ಭಕ್ತ. ಚಂದ್ರಶೇಖರ ಬೆಣ್ಣೆಯಂತೆ ಮೃದುವಾದ ಚಂದ್ರನನ್ನು ತಲೆಯ ಮೇಲೆ ಧರಿಸಿ ಚಂದ್ರಶೇಖರನಾದ ಮಹಾದೇವನ ರೂಪ. ಇವರೇ ಮಹಾದೇವನ ಮಹಾಗಣಗಳು, ಭಕ್ತರ ಪಾಲಿಗೆ ಕಾವಲುಗಾರರಾಗಿದ್ದಾರೆ. ವೀಕ್ಷಕರೇ, ಮಹಾದೇವನ ಗಣಪರಿವಾರ ಅತೀವ ವಿಶಾಲ. ಗಣಪತಿ, ನಂದಿ, ವೀರಭದ್ರ, ಭೃಂಗಿಗಳ ಜೊತೆಯಲ್ಲೇ ವಾಸುಕಿ, ಮಹಾಕಾಳ, ಭದ್ರಕಾಳಿ ಮುಂತಾದ ಶಕ್ತಿಶಾಲಿ ದೇವತೆಗಳು ಶಿವಗಣಗಳಲ್ಲಿ ಪ್ರಮುಖರಾಗಿದ್ದಾರೆ. ಶಿವನ ಗಣಪರಿವಾರದಲ್ಲಿ ಕೇವಲ ದೇವತೆಗಳಲ್ಲ, ಆತ್ಮರು, ಪ್ರೇತ, ಭೂತರು, ಪಿಶಾಚಿಗಳು, ಬೇತಾಳರು, ಡಾಕಿನಿ ಶಾಕಿನಿಗಳು, ಕಾಪಾಲಿಕರು, ಯಕ್ಷರು, ಕಿನ್ನರರು ಎಲ್ಲರೂ ಸೇರಿದ್ದಾರೆ. ಇವರ ಸಮೂಹವೇ ಗಣಸೇನೆ. ಪಾರ್ವತಿದೇವಿ ಶಿವನನ್ನು ವಿವಾಹವಾಗಿ ಕೈಲಾಸಕ್ಕೆ ಬಂದಾಗ ನಂದಿದೇವನು ಅವಳಿಗೆ ಸಾತ್ವಿಕ ಗಣಗಳ ಪರಿಚಯ ಮಾಡಿಕೊಟ್ಟ. ಅವರ ಕರ್ತವ್ಯಗಳ ಸಂಪೂರ್ಣ ವಿವರವನ್ನು ತಿಳಿಸಿದನು. ಹಾಗೆಯೇ ಭೂತ, ಪಿಶಾಚಿ, ರಾಕ್ಷಸ ಗಣಗಳು, ನಾಗಗಳು, ಯಕ್ಷರು, ಗಂಧರ್ವರು, ಪ್ರಮಥರು, ವಿದ್ಯಾಧರರು, ಸಿದ್ಧರು ಮುಂತಾದವರ ವೈಶಿಷ್ಟ್ಯಗಳನ್ನು ವಿವರಿಸಿದನು. ಇದು ಶಿವಪರಿವಾರದ ಅಪಾರ ವೈಭವವಾಗಿದೆ. ಶಿವಗಣಗಳ ಕರ್ತವ್ಯಗಳು ಅಸಂಖ್ಯಾತ. ಅವರು ಮಾಡುವ ಪ್ರಮುಖ ಕೆಲಸಗಳೆಂದರೆ ಶಿವಪೂಜೆಯ ಪಾವಿತ್ರ್ಯ ಕಾಪಾಡುವುದು, ಯಜ್ಞಗಳಲ್ಲಿ ಶುದ್ಧತೆ ಉಳಿಸುವುದು, ಭಕ್ತರ ಶಕ್ತಿಯನ್ನು ಪ್ರದರ್ಶಿಸುವುದು, ದೈವಿಕ ಪ್ರೇರಣೆಯಂತೆ ಸಹಾಯ ಮಾಡುವುದು. ಅದೇ ರೀತಿ ದುಷ್ಟ ಶಕ್ತಿಗಳ ವಿರುದ್ಧ ದಾಳಿ ನಡೆಸುವುದು, ಶಕ್ತಿಯ ಸಮತೋಲನ ಕಾಯುವುದು, ಶಿವನ ಮಂತ್ರಗಳನ್ನು ರಕ್ಷಿಸಿ ಭಕ್ತರಿಗೆ ಜೀವನ ಪಾಠ ನೀಡುವುದು. ಇವುಗಳ ಜೊತೆಗೆ ಶಿವನ ಪ್ರತಿಯೊಂದು ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುವುದು ಗಣಗಳ ಶ್ರೇಷ್ಠ ಕರ್ತವ್ಯವಾಗಿದೆ. ಗಣಗಳು ನಾನಾ ಮುಖಗಳನ್ನು ಹೊಂದಿದ್ದಾರೆ. ಕೆಲವೊಮ್ಮೆ ಸೌಮ್ಯರು, ಕೆಲವೊಮ್ಮೆ ಉಗ್ರರು, ಆದರೆ ಯಾವಾಗಲೂ ಶಿವನ ನಿಷ್ಠಾವಂತ ಸಹಚರರಾಗಿದ್ದಾರೆ. ಶಿವಗಣಗಳಲ್ಲಿ ಕೆಲವರು ಭಯಾನಕ ರೂಪದ ದಿವ್ಯ ಯೋಧರು, ಕೆಲವರು ಮೃದುಭಾವದ ಹಸನ್ಮುಖ ಸ್ವರೂಪದವರು. ಶಿವನ ಮಹಾತಾಂಡವದಲ್ಲಿ ಗಣಗಳು ಪ್ರಮುಖ ಪಾತ್ರ ವಹಿಸುತ್ತಾರೆ. ನಂದಿ ಭಾಗವತ, ಭೃಂಗಿ ನೃತ್ಯಗುರು, ಇತರ ಗಣಗಳು ವಾದ್ಯಗಾರರಾಗಿದ್ದಾರೆ. ಇವರು ಕೇವಲ ಸಹಚರರಲ್ಲ, ಶಿವನ ಶಕ್ತಿಯ ರಕ್ಷಣಾ ರೂಪಗಳು. ದೇವತೆಗಳಂತಿಲ್ಲದಿದ್ದರೂ ದೇವತೆಗಳಿಗಿಂತಲೂ ಶ್ರೇಷ್ಠ ಸೇವಕರು. ಗಣಪತಿ ಅವರ ನಾಯಕ ಲೋಕವಂದ್ಯ ಗಣನಾಥ. ನಂದಿ, ಭೃಂಗಿ, ವೀರಭದ್ರ ಮೊದಲಾದ ಮಹಾಗಣಗಳು ಶಿವಭಕ್ತರಿಗೆ ಆದರ್ಶ ರೂಪಗಳಾಗಿದ್ದಾವೆ. ದೇವರಾಜ ಸೇವ್ಯಮಾನ ಪಾವನಾಂಘ್ರಿ ಪಂಕಜಂ ವ್ಯಾಲಯಜ್ಞಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿ ಯೋಗಿ ಬೃಂದ ವಂದಿತಂ ದಿಗಂಬರಂ ಕಾಶಿಪುರಾಧಿನಾಥ ಕಾಲಭೈರವಂ ಭಜೆ. ಭೂತಸಂಘ ನಾಯಕಂ ವಿಶಾಲ ಕೀರ್ತಿದಾಯಕಂ ಕಾಶಿವಾಸಿ ಲೋಕಪುಣ್ಯ ಪಾಪ ಶೋಧಕ ವಿಭುಂ ನೀತಿ ಮಾರ್ಗ ಕೋವಿಂದಂ ಪುರಾತನಂ ಜಗತ್ಪತಿಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ.
ಈ ಶ್ಲೋಕವನ್ನು ಪ್ರತಿನಿತ್ಯ ನೀವು ಪಠಿಸಿದರೆ ಆ ಶಿವ ಪರಮಾತ್ಮನ ಗಣಗಳ ಆಶೀರ್ವಾದ ಸದಾ ನಿಮಗೆ ಲಭಿಸಲಿದೆ ವೀಕ್ಷಕರೇ.